Hello friends, welcome back to my channel. ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೇರಿ. ಇದು ಫಂಕ್ಷನ್ಗೆ ಎಂಗೇಜ್ಮೆಂಟ್ಗೆ ಕರೆದಿದ್ರಲ್ವ, ಅದಕ್ಕೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಲೇಟಾಗಿ ಹಾಕಿದ್ದೀನಿ ಫ್ರೆಂಡ್ಸ್ ವಿಡಿಯೋ, ಬೇಜಾರು ಮಾಡ್ಕೋಬೇಡಿ. ಏನಕ್ಕೆ ಅಂತ ಹೇಳಿದ್ರೆ ನನಗೆ ಎಡಿಟ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಅಲ್ಲಿ ಊರಲ್ಲಿ ವೈಫೈ ಇಲ್ಲ ಅಂತ ಸುಮಾರು ಸರಿ ಹೇಳಿದ್ದೀನಿ. ಆದ್ದರಿಂದ ಮನೆಗೆ ಬಂದ ಮೇಲೆ ಎಡಿಟ್ ಮಾಡ್ತಾಯಿದ್ದೀನಿ. ನಿನ್ನೆನೇ ಬಂದು ಇಳಿದಿದ್ದು, ಅದರಿಂದ ಇವತ್ತು ಮಾಡಿ ವಿಡಿಯೋನ ಹಾಕ್ತಾಯಿದ್ದೀನಿ. ಇದು ಎರಡು ವಿಡಿಯೋ ಆಗಿ ಬರುತ್ತೆ. ಒಂದು ಬಂದು ನಾವು ಯಾವ ರೀತಿ ಮೈಸೂರಿಗೆ ಹೋದೋ, ಯಾವ ರೀತಿ ಸ್ಟೇ ಮಾಡ್ದೋ, ಅಲ್ಲಿ ಯಾವ ರೀತಿ ಇದ್ದೋ ಅನ್ನೋದನ್ನ ಹಾಕ್ತೀನಿ. ಇನ್ನೊಂದು ಫಂಕ್ಷನ್ ಯಾವ ರೀತಿ ಇತ್ತು ಅನ್ನೋದನ್ನ ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೀನಿ ಫ್ರೆಂಡ್ಸ್. ಇಲ್ಲಾಂದರೆ ವಿಡಿಯೋ ಲಾಂಗ್ ಆಗುತ್ತೆ ಅಂತ ಈ ರೀತಿ ಮಾಡ್ತಾಯಿದ್ದೀನಿ. ನಾವು ಬೆಳಗ್ಗೆ ಮಾಮನ್ಗೆ ಹೇಳ್ಬಿಟ್ಟಿದ್ದೆ, ಮಾಮ ಕೆಲಸ ಮುಗಿಸ್ಕೊಂಡು ಬಂದ್ಬಿಡು ಮಾಮ, ಸಾಯಂಕಾಲ ಹತ್ಬಿಡೋದಾಗ ಬಸ್ಸಲ್ಲಿ ಹೋಗೋದ ಅಂತ ಹೇಳ್ತಾ ಇದ್ದೆ. ಅವರು ಸರಿ ಇವತ್ತು ಕೆಲ್ಸಕ್ಕೆ ಹೋಗ್ಬಿಟ್ಟು ಬಂದ್ಬಿಡ್ತೀನಿ ಅಂತ ಹೇಳಿದ್ರು. ನೋಡಿದ್ರೆ ಬೇಗ ಬೇಗ ಬಟ್ಟೆನೆಲ್ಲ ಎತ್ತಿಟ್ಕೋತಾ ಇದ್ದೆ. ಸಾಯಂಕಾಲ ಐದಾರು ಗಂಟೆಗೆ ಬಂದ್ಬಿಟ್ರು ಮನೆಗೆ. ಆಯಿತಾ, ಏಳು ಗಂಟೆಗೆ ಮನೆ ಬಿಟ್ಬಿಡೋದ ಅಂದ್ಕೊಂಡೆ. ಯಾಕಂದರೆ ಲಾಸ್ಟ್ ಟೈಮ್ ಹೋದಾಗ ಹನ್ನೆರಡು ಗಂಟೆ ರಾತ್ರಿ ಆಗ್ಬಿಟ್ಟಿತ್ತು. ಡಬಲ್ ಚಾರ್ಜ್ ಕೇಳ್ತಿದ್ರು ಆಟೋ ಅಂದ್ಬಿಟ್ಟು. ಇವಾಗ ಸ್ವಲ್ಪ ಬೇಗ ಹೋಗ್ಬಿಡೋದ, ಯಾಕಂದರೆ ರಾತ್ರಿ ಎಲ್ಲ ಮನಗ್ಬಿಟ್ಟಿದ್ರು ಲಾಸ್ಟ್ ಟೈಮು. ಈ ಸರಿ ಟೈಮಲ್ಲೇ ಒಂದು ಒಂಬತ್ತು ಹತ್ತು ಗಂಟೆಗೆ ಹೋಗ್ಬಿಡೋದ ಅಂದ್ಕೊಂಡು ನೋಡಿದ್ರೆ ಮಕ್ಕಳಿಗೆ ಬಟ್ಟೆ ಎಲ್ಲ ಎತ್ತಿಟ್ಟು ಅವ್ರಿಗೆ ಹಾಲು ಬಾಟ್ಲು ಏನೇನು ಬೇಕು ಅವೆಲ್ಲ ಎತ್ತಿಡೋ ತನಕನೇ ನಾವು ಏನು ಮರ್ತ್ಬಿಡ್ತೀವೋ ಏನೋ ಅಂದ್ಕೊಂಡು ಎತ್ತಿಡೋ ತನಕನೇ ಟೈಮ್ ಆಗ್ಬಿಡ್ತು. ಆಮೇಲೆ ರ್ಯಾಪಿಡೋ ಆಟೋ ಮಾಡಿದ ತಕ್ಷಣ ಮನೆ ಮುಂದೆ ಬಂತು. ಅಲ್ಲಿಂದ ಸ್ಯಾಟ್ಲೈಟ್ಗೆ ಹೋಗಿ, ರಾತ್ರಿ ಹೊತ್ತು ಯಾಕೆ ಹೋಗ್ತೀವಿ ಅಂದರೆ ನಮಗೆ ಈಸಿ ಆಗಿರುತ್ತೆ, ಕ್ಯೂ ಇರಲ್ಲ ಟಿಕೆಟ್ ತಗೊಳ್ಳೋಕ್ಕೆ, ಆಮೇಲೆ ರಶ್ ಇರೋಲ್ಲ, ಬಸ್ಸೆಲ್ಲ ಸ್ವಲ್ಪ ಖಾಲಿ ಖಾಲಿ ಇರುತ್ತೆ ಫ್ರೆಂಡ್ಸ್. ಹೋದ ತಕ್ಷಣ ಮನೆಗೆ ಊಟ ಮಾಡ್ಕೊಂಡು ಮನಗ್ಬಿಡ್ಬೋದು. ಈ ಬೆಳಗ್ಗೆ ಹೊತ್ತು ಮಧ್ಯಾಹ್ನದ ಹೊತ್ತು ಹೋದರೆ ತುಂಬ ಕ್ಯೂ ಟಿಕೆಟ್ಗೆ, ಹಾಗೇನೆ ರಶ್ಶು, ಸೆಕೆ ಬೇರೆ ತುಂಬ. ಅದರಿಂದ ರಾತ್ರಿಲಿ ಹೋಗ್ತಾ ಇದ್ದೀವಿ. ಎರಡು ಸರಿಯಿಂದ ಅದೇ ರೀತಿ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಆಮೇಲೆ ಸ್ಕೂಲಲ್ಲಿ ಬೇರೆ ಕಟಿಂಗ್ ಮಾಡ್ಸೋಕೆ ಹೇಳ್ತಾನೆ ಇದ್ರು ಆರ್ಯನ್ಗೆ. ಅದರಿಂದ ಬೆಳಿಗ್ಗೆ ಎದ್ದ ತಕ್ಷಣ ನಾಷ್ಟ ಮಾಡ್ಕೊಂಡೋಗಿ ಆರ್ಯನ್ಗೆ ಕಟಿಂಗ್ ಮಾಡಿಸ್ಕೊಂಡು ಬಂದ್ಬಿಟ್ಟೆ. ಇದಾದಮೇಲೆ ಮನೆ ಬಾಗಿಲಿಗೆ ನೋಡಿ ರಂಗೋಲಿ ಹಾಕಿದ್ದೀನಿ. ರೋಡು ಎಷ್ಟು ಅಗಲ ಐತೆ ನೋಡಿ, ಮನೆ ಮುಂದೆ ಎಷ್ಟು ದೊಡ್ಡದು ಬೇಕಾದರೆ ರಂಗೋಲಿ ಹಾಕೋಬೋದು ಅಂತ ನೀರು ಹಾಕ್ಬಿಟ್ಟಿದ್ಲು ನಮ್ಮ ಅಕ್ಕ. ನನಗೆ ರಂಗೋಲಿ ಬಿಡ್ಸೋಕೆ ಹೇಳಿದ್ಲು ಅಂತ ಹಾಕಿದ್ದೀನಿ. ಈ ಗೇಮ್ಸ್ ಎಲ್ಲ ಮಕ್ಕಳು ಆಡೋದ್ರಿಂದ ಮೊಬೈಲು ಫೋನು ಯಾವುದು ಮುಟ್ಟೋದಿಲ್ಲ. ಇಲ್ಲಾಂದರೆ ನಮ್ಮ ಮನೇಲಿ ಆಚೆ ಈ ಥರ ಆಡೋಕ್ಕಾಗಲ್ವಲ್ಲ ಅಂದ್ಬಿಟ್ಟು ಟಿ ವಿ ನೋಡ್ತಾ ಇರೋದು, ಯಾವಾಗಲೂ ಫೋನ್ ನೋಡ್ತಾ ಇರೋದು. ಇಲ್ಲಾದರೂ ನೋಡಿ ಈ ಕುಂಟಬಿಲ್ಲೆ ಆಟನ ಆಡ್ಕೊಂಡು ಟೈಮ್ ಟೈಮ್ ಪಾಸ್ ಮಾಡ್ತಾವ್ರೆ. ಇನ್ನು ಇವ್ರ ಜೊತೆ ನಮ್ಮ ತಂಗಿ ಮಗಳು ಒಬ್ಳು ಅವಳೆ, ಅವಳು ಬಂದಿಲ್ಲ. ಅವಳು ಬಂದರೆ ಅವಳ ಜೊತೆ ಆಡ್ತಾರೆ. ಅವರು ಫಂಕ್ಷನ್ ದಿನ ಬರ್ತೀನಿ ಅಂತ ಹೇಳಿದರು. ಅದರಿಂದ ನಾವು ಬೇಗ ಹೋಗಿರೋದ್ರಿಂದ ಈ ರೀತಿ ಆಟ ಇಬ್ಬರೇ ಆಡ್ಕೋತಾಯಿದ್ರು. ನಾನು ಮತ್ತು ನಮ್ಮ ಮಾಮ ಇಲ್ಲೇ ಆಚೆ ಕೂತಿದ್ದೀವಿ ಚೇರ್ ಹಾಕ್ಕೊಂಡು. ಊಟ ಎಲ್ಲ ಮುಗಿಸ್ಕೊಂಡು ಆಚೆ ಕೂತ್ಕೊಂಡು ಗಾಡಿ ಬರೋದನ್ನ ಹೋಗೋದನ್ನ ನೋಡ್ತಾ ಕೂತಿದ್ದೋ. ಇಲ್ಲಿ ಚೆನ್ನಾಗೈತೆ ಮಾಮ, ಅಲ್ಲಿ ಮೈಸೂ ಬೆಂಗಳೂರಲ್ಲಿ ಬಂದು ಮೇಲೆ ಫಸ್ಟ್ ಫ್ಲೋರಲ್ಲಿ ಯಾರೂ ಆಚೆ ಬರಲ್ಲ, ನೋಡೋಕ್ಕೂ ಆಗಲ್ಲ, ಮಾತಾಡೋಕ್ಕೂ ಆಗಲ್ಲ, ಎಲ್ಲ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ. ನಾವಿಲ್ಲಂದರೆ ನೋಡು ಈ ಥರ ಕೂತ್ಕೊಂಡಿರ್ತೀವಿ.
ಇಲ್ಲಿ ಎದುರುಗಡೆ ಮನೆಯವರು ಅವರೆಲ್ಲ ಮಾತಾಡ್ತಾ ಇರ್ತಾರೆ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ನಮ್ಮ ಮಾಮ ಅಂದರು, ನಿನ್ನ ಜೊತೆ ನನ್ನ ಕರ್ಕೊಬಂದ್ಬಿಟ್ಟು ಕೆಲ್ಸಕ್ಕೆ ಹೋಗೋಕ್ಕೆ ಬಿಡದೆ ಒಂದಿನ ಫುಲ್ಲು ವೇಸ್ಟ್ ಆಯಿತು ಅಂತ ಹೇಳ್ತಾನೇ ಇದ್ದರು. ನಾನು ಈ ವಿಡಿಯೋದಲ್ಲಿ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಅದನ್ನು ಹೇಳ್ತಾನೇ ಇದ್ದರು. ನಾನಂದೆ ಅಲ್ಲಿದ್ದರು ಎಲ್ಲೂ ಕರ್ಕೊಂಡು ಹೋಗಲ್ಲ, ಸರಿ ಇಲ್ಲಿ ಬಂದರೆ ಒಂದಿನನೂ ಕೆಲ್ಸಕ್ಕೆ ಹೋಗಬೇಕು ಅಂತ ಹೇಳ್ತಾನೇ ಇದೆಯಲ್ಲ ಮಮ್ಮ ಅಂತ ಹೇಳ್ತಾ ಇದ್ದೆ. ಈ ಮಕ್ಕಳು ಆಡ್ತಾ ಇರೋದು ಎಷ್ಟು ಚೆನ್ನಾಗಿ, ನಮಗೂ ನಗು ಅಂದರೆ ನಗು ತುಂಬ. ಇಬ್ಬರು ಒಂದು ಚಾನ್ಸು ಒಂದು ಚಾನ್ಸು ಅಂತ ಆಡ್ತಾಯಿದ್ರು. ನಾ ತುಂಬ ನಗ್ತಾ ಇದ್ದೆ ಇವ್ರು ಆಡೋದು ನೋಡ್ಬಿಟ್ಟು. ಆದರೆ ನಮ್ಮ ಮಾಮ ಸ್ವಲ್ಪತ್ತೇ ನೋಡ್ತಾ ಇರೋದು, ಆಮೇಲೆ ಜ್ಞಾನ ಎಲ್ಲ ಅವ್ರಿಗೆ ಆ ಕೆಲಸದ ಮೇಲೇ, ಅಯ್ಯೋ ಹೋಗೋಕ್ಕಾಗ್ಲಿಲ್ವಲ್ಲ ಹೋಗೋಕ್ಕಾಗ್ಲಿಲ್ವಲ್ಲ ಅಂತ. ಆಮೇಲೆ ಅವ್ರ ಕೆಲಸದಲ್ಲಿ ಹೆಂಗೆ ಅಂದರೆ, ಸ್ಯಾಟರ್ಡೇ ಹೋಗಿ ಹೋಗ್ಲಿಲ್ಲ ಅಂದರೆ ಸ್ಯಾಟರ್ಡೇ ಸಂಡೇ ಮಂಡೇ ಮೂರು ದಿನದ್ದು ದುಡ್ಡು ಕಟ್ ಮಾಡಿಬಿಡ್ತಾರಂತೆ. ಆದ್ದರಿಂದ ಹೋಗಬೇಕು ಹೋಗಬೇಕು ಅಂತ ಇದ್ರು. ನಾನು ಭಾನುವಾರ ಫಂಕ್ಷನ್ ಇರೋದು, ನೀನು ಮುಗಿಸ್ಕೊಂಡು ಇರು ಮಾಮ, ಸೋಮವಾರ ಇದ್ಬಿಟ್ಟು ಆಮೇಲೆ ಮಂಗಳವಾರ ಹೋಗೋದಾ ಇಲ್ಲ ಸೋಮವಾರ ಸಾಯಂಕಾಲ ಹೋಗೋದಾ ಅಂತ ಹೇಳ್ತಾ ಇದ್ದೀನಿ. ಆಗದೇ ಇಲ್ಲ, ಇವತ್ತೇ ಶನಿವಾರ ಆಗಿರೋದಕ್ಕೆ ಲೀವು ಮೂರು ದಿನ ದುಡ್ಡು ಕೊಟ್ಟು ಹೊಟ್ಟೋಯ್ತದೆ. ಆಮೇಲೆ ಸಾ ಸಂಬಳ ಬಂದಾಗ ಕಮ್ಮಿ ಆಗೋಯ್ತು, ಇದಕ್ಕೆ ಕಮ್ಮಿ ಆಗೋಯ್ತು, ಅದಕ್ಕೆ ಕಮ್ಮಿ ಆಗೋಯ್ತು, ಇದಕ್ಕಿಲ್ಲ ಅದಕ್ಕಿಲ್ಲ ಅಂತ ನನ್ನೇ ಹೇಳೋದು ನೀನು ಅಂತ ಹೇಳ್ತಾ ಆಚೆ ಮಾತಾಡ್ಕೊಂಡು ಕೂತಿದ್ದು. ಅದನ್ನೆಲ್ಲ ಇಲ್ಲಿ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ ಫ್ರೆಂಡ್ಸ್. ಕೆಲಸದ್ದೇ ಹೇಳ್ತಾಯಿದ್ರು, ಅವ್ರು ಎಂಜಾಯೇ ಮಾಡ್ತಾಯಿಲ್ಲ. ಹೋಯ್ತು ಹೋಯ್ತು ನನಗೆ ಒಂದು ದಿನದ ಸಂಬಳ ಹೋಯ್ತು ಅಂತಲೇ ಹೇಳ್ತಾನೇ ಇದ್ರು ಫ್ರೆಂಡ್ಸ್. ಇಲ್ಲಿ ಬಂದರೆ ಏನು ಕೆಲಸ ಇರೋದಿಲ್ಲ, ಆದರೂ ಒಂದೊಂದು ಈಗ ಬಟ್ಟೆ ಎಲ್ಲ ಒಗ್ದಾಕಿದ್ರು ಅಂತ ಮಡ್ಚಿರಲಿಲ್ಲ ಅಂತ ನಾನೇ ಮಡ್ಚ್ಕೊಟ್ಟೆ. ಬೀರೋಲಿ ಎತ್ತಿಟ್ಬಿಡ್ತೀನಿ, ಎಲ್ಲಿ ಹೇಳಿ ಅಂತ ಇದ್ದೀನಿ, ಹೇಳಲೇ ಇಲ್ಲ. ಸರಿ ಸೋಫಾದಲ್ಲಿ ಇಟ್ಬಿಡು, ನಾವು ಎತ್ತಿಟ್ಕೋತೀವಿ ಅಂದರು. ಆಮೇಲೆ ಎತ್ತಿಡಲೇ ಇಲ್ಲ. ಎಲ್ಲನೂ ಕಲಸಿ ಕಲಸಿ ಬಟ್ಟೆಗಳನ್ನ ಎಳ್ದು ಎಳ್ದು ಇದು ಮಾಡ್ತಾಯಿದ್ರು. ನಾನು ಎಲ್ಲೈತೆ ಪ್ಲೇಸು ಎಲ್ಲಿಡಬೇಕು ಅಂದರು ಹೇಳಲೇ ಇಲ್ಲ ಅವರು. ಬೇಡ ಮಡ್ಚಿದ್ದೆ ಸಾಕು ಅಂದ್ಬಿಟ್ರು. ಚೇರ್ ಹಾಕಿ ಆಚೆ ಕುತ್ಕೊ ಅಂದ್ಬಿಟ್ರು. ಆಮೇಲೆ ನಮ್ಮ ಅಕ್ಕನ ಮಕ್ಕಳ ಫ್ರೆಂಡ್ಸ್ ಎಲ್ಲ ಬಂದು ಆಚೆ ಕೂತ್ಕೊಂಡು ನೈಟು ಮಾತಾಡ್ತಾ ಟೈಮ್ ಪಾಸ್ ಮಾಡ್ತಾಯಿದ್ರು. ನಾವು ಸ್ವಲ್ಪ ಹೊತ್ತು ಕೂತ್ಬಿಟ್ಟು ಆಮೇಲೆ ಒಳಗಡೆ ಹೋದೆ. ಆರ್ಯ ಹೋಮ್ವರ್ಕ್ ಬುಕ್ ತಂದಿದ್ದ ಅಂದ್ಬಿಟ್ಟು ಹೆಂಗಾದರೂ ನೈಸಾಗಿ ಬರ್ಸ್ಬಿಡ್ಬೇಕು ಅಂತ
ஒன்னும் ஆகல, ஒன்னும் ஆகலையே.
என்ன ஒன்றும் ஆகல?
ಮಾತಾಡಿಕೊಂಡು ಸ್ಕೂಲ್ ಬಗ್ಗೆ ಬರ್ಸ್ತಾ ಇದ್ದೆ.
நானா போயிருந்தேன், நான் வேலைக்கு போயிருந்தேன்.
ಸ್ಕೂಲ್ ಬಗ್ಗೆ ಎಲ್ಲ ಹೇಳ್ತಾ ಇದ್ದ ಫ್ರೆಂಡ್ಸ್ ಆರ್ಯ.
ஏம்மா?
என்ன என்ன நான் முத போயிருந்தேன் வேலைக்கு.
ம்.
உன்னை பார்த்துக்கிறவங்க யாரோ இல்லைன்னு வீட்டில் இருக்கிறேன்.
ஆ.
அப்ப என்ன பண்ண சொல்லு? நீ கொஞ்சம் ஊடெல்லாம் பார்த்துக்கினேன்னா நான் வந்து வேலைக்கு போகலாம்.
ஆ.
சொல்லுங்க.
தர்ஷிகோ.
ಹ್ಞೂ
அப்புறம் மன்மோகன் அப்புறம் மன்மோகன்
ಹ್ಞೂ ಹಾಂ
அப்புறம்
ಹಾಂ
ஆ சொல்லுங்க.
இருப்பா.
அப்புறம் சும்மா
ஏய், நீ அங்க உட்காராத, வா உள்ள. அங்க என்ன பண்ணிங்கிற அத்தை பாத்துக்கின்னு?
வந்துட்டு திருப்பி பண்ணிடுச்சு.
ஆ
பன்னெண்டு இந்த ஷீகோ சந்திரபிரகாஷ் பண்ணு திருப்பி
ஆ அர்ச்சனா.
பண் ஆ அப்புறம்
ஆ சரி, நீ என்ன பண்ண?
அப்புறம் ஸ்நாக்ஸ் கொடுக்கல. தக்ஷிக் தக்ஷிக் சொன்னா ஸ்நாக்ஸ் கொடுக்கல சொன்னா கொடுக்கல.
எதுனாமா?
ரெண்டு டைம்ஸ் பண்ண. ஆனா நான் ஒன் எஸ்பால் கொடுத்தேன். அவனு என்ன எடுத்துக்கணும் ஒன் எஜ்.
அத ரிங்கா ஆயம்மா, அது ஆயம்மாக்கு.
என்னம்மா சொன்னீங்க?
ஆனா வந்து ஸ்நாக்ஸ் சார் அப்புறம் சாப்பாடு சார்.
ஆ ஆ ஆ ஆ
ஐ ரெடி சரி.
அல்ல, சிப்ஸ் யார் யார் கொடுத்த? யஷ்பாலுக்கு கொடுத்தியா? இல்ல, ஆங்கோ என்னென்ன கொடுக்குறாங்க உனக்கு?
மிஸ்க்கு மிஸ் ஒன் டைம்ஸ் கொடுக்குது.
என்னது?
ஆயம்மா கொடுக்குதுல.
ஆ
ஏ
ஆ சும்மா இருயா. அல்லம்மா, யஷ்பால் ஒன்றும் கொடுக்குறியா உனக்கு?
இல்லை. ஆனா நீ குடுக்குறியா?
ஆ
ஒன் நாள் எஸ்பால் குடுக்கிறா. ஆனா குடுக்குது.
ஆ அப்புறம் அதெல்லாம் குத்துறாங்கடா போட்டு பென்சிலோ கண்ணு கிண்ணு குத்திட்டேனா?
அப்புறம் நீ போட்டு போட்டு
ஆ அந்த பொண்ணுங்க உன் கிளாஸ்மேட்டுங்க பொண்ணுங்க இருக்குதுங்களே, அது பேர் என்ன?
ஏன் பண்ணிட்டு
பிரைஸா
உன் கூட உட்காந்து
ஃபர்ஸ்ட் அப்புறம்
பிரைஸா
ப்ரைஸா?
ஆ
வைசா.
ரைசாவா ப்ரைஸாவா?
பிரைஸா
ஐ, ப்ரைஸா இல்ல, அது பேரு ரைசா.
ரைசா.
ஆ.
ரைசாவான்னு.
ஆ, ரைசா. ಫ್ರೆಂಡ್ಸ್, ಇದ್ರ ಜೊತೆಗೆ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದುವರೆಗೂ ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನನಗೊಂದು ಮೋಟಿವೇಶನ್ ಆಗಿರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.